ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀಮಾತ್ರೇ ನಮಃ. ಶಿವ ಅಂದರೆ ಮಂಗಳ ಸ್ವರೂಪ ಅಂತ, ಮಂಗಳವನ್ನು ಕೊಡುವವನೇ ಶಿವ. ರುದ್ರ ಅಂತ ಹೇಳಿದ್ರೆ ಯಾರು? ಶಿವನ ಇನ್ನೊಂದು ರೂಪ. ರೋದನಾತ್ರಾಯತೆ ಇತಿ ರುದ್ರ. ಸಂಸಾರದಲ್ಲಿರ್ತಕ್ಕಂಥ ದುಃಖ, ದಾರಿದ್ರ, ಶೋಕ, ಭಯ ಇದನ್ನ ನಾಶ ಮಾಡೋವನು ರುದ್ರ ಅಂತ. ಭಗವಂತನಿಗೆ ನಾನಾ ರೂಪಗಳು. ಒಬ್ಬನೇ ಭಗವಂತ ಸೃಷ್ಟಿ ಮಾಡುವಾಗ ಬ್ರಹ್ಮ ಆಗ್ತಾನೆ, ಪಾಲನೆ ಮಾಡುವಾಗ ವಿಷ್ಣು ಆಗ್ತಾನೆ, ಲಯ ಮಾಡ್ಕೊಳ್ಳುವಾಗ ರುದ್ರ ಆಗ್ತಾನೆ. ಲಯ ಅಂತಂದ್ರೆ ಏನು? ವಿನಾಶ ಅಲ್ಲ. It is not destruction. ನಾವು ತಪ್ಪು ತಿಳಿದಿದ್ದೀವಿ. ಲಯ ಅಂತ ಹೇಳಿದ್ರೆ ತನ್ನ ಸಹಜ ಸ್ವರೂಪಕ್ಕೆ ಮರಳುವಿಕೆ. ಈ ದೇಹ, ಮನಸ್ಸು, ಬುದ್ಧಿ, ಚಿತ್ತ, ಅಹಂಕಾರ ಇವೆಲ್ಲ ದೇಹ ಭಾವದಲ್ಲಿ ಬರ್ತಕ್ಕಂಥ ಭಾವನೆಗಳು. ಇದು ನಮ್ಮ ಸಹಜ ಸ್ವರೂಪ ಅಲ್ಲ. ನಮ್ಮ ಸಹಜ ಸ್ವರೂಪ ಪರಮಾತ್ಮ ಭಾವ. ಮತ್ತೆ ನಾವು ನಮ್ಮ ಸಹಜ ಸ್ಥಿತಿಯಾದ ಪರಮಾತ್ಮ ಭಾವಕ್ಕೆ ತಲುಪುವುದೇ ಲಯ. ಯಾವ ರೀತಿ ಬ್ರಹ್ಮಾಂಡದಲ್ಲಿ ಸೃಷ್ಟಿ ಸ್ಥಿತಿ ಲಯಗಳು ನಡೆಯುತ್ತೋ, ನಮ್ಮ ಶರೀರದಲ್ಲೂ ಕೂಡ ಅನುಕ್ಷಣ ಸೃಷ್ಟಿ ಸ್ಥಿತಿ ಲಯಗಳು ನಡೆಯುತ್ತೆ. ನಾವು ನಮ್ಮ ಶರೀರದಲ್ಲಿ ಅಸಂಖ್ಯಾತವಾದ ಜೀವಕೋಶಗಳನ್ನು ಪ್ರತಿ ಕ್ಷಣ ಉತ್ಪತ್ತಿ ಮಾಡ್ಕೊಳ್ತಾ ಇದೀವಿ, ನಮಗೆ ಗೊತ್ತಿಲ್ಲದೇನೆ. ಯೋಗಿ ಆದವನಿಗೆ ಇದರ ಅನುಭವ ಬರುತ್ತೆ, ನನ್ನ ಶರೀರದಲ್ಲಿ ಏನಾಗ್ತಿದೆ ಅಂತ ನಮಗೆ ಅರಿವಿಲ್ಲ, ಆದರೆ ಯೋಗಿಗೆ ಗೊತ್ತು ನನ್ನ ಶರೀರದೊಳಗೆ ಏನಾಗ್ತಿದೆ ಅಂತ. ನಮ್ಮ ಶರೀರದಲ್ಲಿ ಅನುಕ್ಷಣ ಪ್ರತಿಕ್ಷಣ ಅಸಂಖ್ಯಾತವಾದ ಜೀವಕೋಶಗಳನ್ನು ನಾವೇ ಸೃಷ್ಟಿ ಮಾಡ್ಕೊಳ್ತೀವಿ, ನಾವೇ ಪಾಲನೆ ಮಾಡ್ತೀವಿ. ಪ್ರತಿಕ್ಷಣ ಹಳೆಯ ಜೀವಕೋಶಗಳು ನಶಿಸಿ ಹೊಸದಾದ ಜೀವಕೋಶಗಳನ್ನು ನಾವೇ ಉತ್ಪತ್ತಿ ಮಾಡ್ಕೊಳ್ತೀವಿ. ಇದು ಶರೀರದ ಒಳಗಡೆ ನಡೆಯುವಂಥ ಸೃಷ್ಟಿ ಸ್ಥಿತಿ ಲಯಗಳು. ಶರೀರದ ಒಳಗಡೆ ಯಾವ ರೀತಿ ಸೃಷ್ಟಿ ಸ್ಥಿತಿ ಲಯಗಳು ನಡೆಯುತ್ತೋ, ಬ್ರಹ್ಮಾಂಡದಲ್ಲೂ ಕೂಡ ಅನುಕ್ಷಣ ಅಸಂಖ್ಯಾತವಾದ ಬ್ರಹ್ಮಾಂಡಗಳು ಹುಟ್ಟುತ್ತೆ, ಪಾಲನೆ ಲಯವಾಗುತ್ತೆ, ಅದರ ಪಾಲನೆ ನಡೀತಿರುತ್ತೆ. ಆದ್ದರಿಂದ ಸೃಷ್ಟಿ ಸ್ಥಿತಿ ಲಯಗಳು ಅನಂತವಾದ ವಿಶ್ವದಲ್ಲಿ ಅನುಕ್ಷಣ ನಡೆಯುವಂಥ ಪ್ರಕ್ರಿಯೆ. ಇಲ್ಲಿ ಲಯಕರ್ತ ಅಂತ ಕರೆದ್ರು ರುದ್ರನನ್ನ. ರುದ್ರ ಲಯಕರ್ತ ಅಂದ್ರೆ ಏನು? ವಿನಾಶ ಅಲ್ಲ. ಸೃಷ್ಟಿಯ ವಿನಾಶ ಅಂದ್ರೆ ಏನು ಅಂತ ಹೇಳಿದ್ರೆ, ಈಗ ಜಗದ್ರೂಪದಿಂದ ಏನು ಗೋಚರ ಆಗ್ತಿದೆ, ಇದು ತಮ್ಮ ಸಹಜ ಸ್ವರೂಪಕ್ಕೆ ಮರಳುವ ಒಂದು ಪ್ರಕ್ರಿಯೆ. ಜೀವ ಜಗತ್ತು ತಮ್ಮ ಸಹಜ ಸ್ವರೂಪವಾದ ಪರಮಾತ್ಮ ರೂಪಕ್ಕೆ ಮತ್ತೆ ಹೋಗಿ ಸೇರ್ಕೊಳ್ಳುವಂತ ಒಂದು ಪ್ರಕ್ರಿಯೆ, ಪರಮಾತ್ಮನಲ್ಲಿ ಐಕ್ಯವಾಗುವಂತ ಪ್ರಕ್ರಿಯೆನೇ ಲಯ. ಲಯಕರ್ತ ರುದ್ರ ಅಂತ ಕರೆದ್ರು. ರುದ್ರ ಅಂತ ಹೇಳಿದ್ರೆ ಇದೆ, ಮತ್ತೆ ಸಹಜ ಸ್ವರೂಪಕ್ಕೆ ತಗೊಂಡು ಹೋಗುವಂತ ಭಗವಂತನೇ ರುದ್ರ. ಹಳೆಯದು ನಶಿಸಲೇಬೇಕು. ಹಳೆಯದು ನಶಿಸಿದ್ರೇನೆ ಹೊಸ ಚಿಗುರಿಗೆ ದಾರಿ. ಸೃಷ್ಟಿನಲ್ಲೂ ಸಹ ಹಳೆಯ ಜೀವ ಜಗತ್ತು ನಶಿಸಿ ಹೊಸ ಒಂದು ಮಾರ್ಗಕ್ಕೆ ದಾರಿ ಕೊಡೋನೇ ರುದ್ರ. ಅದೇ ರೀತಿ ಪ್ರತಿ ಕ್ಷಣ ನಮ್ಮ ಮನಸ್ಸು ಸತ್ತು ಹುಟ್ಟುತ್ತಾ ಇರುತ್ತೆ, ಹಳೆಯ ಭಾವನೆಗಳೆಲ್ಲ ನಶಿಸ್ತಿರುತ್ತೆ, ಹೊಸ ಭಾವನೆಗಳು ಹುಟ್ಟುತ್ತೆ, ಹೊಸ ಮನಸ್ಥಿತಿ ಹುಟ್ಟುತ್ತೆ. ಮಹಾನಿಶೆಯಲ್ಲಿ ರಾತ್ರಿ ನಾವು ಮಲ್ಕೊಂಡು ಈ ದೇಹ ನಾನಲ್ಲ, ಮನಸ್ಸು ನಾನಲ್ಲ, ಬುದ್ಧಿ ನಾನಲ್ಲ, ಚಿತ್ತ ನಾನಲ್ಲ, ಅಹಂಕಾರ ನಾನಲ್ಲ ಅಂತ ಹೇಳಿ ಎಲ್ಲವನ್ನೂ ಲಯ ಮಾಡಿಕೊಂಡು ನಿದ್ರಾಸ್ಥಿತಿನಲ್ಲಿ ಇರ್ತಕ್ಕಂಥ ಆ ಜೀವ ಸತ್ತು ಮಾರನೇ ದಿವಸ ಮತ್ತೆ ಹುಟ್ಟುತ್ತಾನೆ. ಪ್ರತಿ ಕ್ಷಣ ಆ ಲಯ ಅನ್ನುವಂಥದ್ದು ಪ್ರಾಸೆಸ್ ನಡೀತಾನೆ ಇರುತ್ತೆ. ಆದ್ದರಿಂದ ಲಯ ಅಂತ ಹೇಳಿದ್ರೆ ನಮ್ಮ ಋಷಿಗಳು ಅದನ್ನ ವಿನಾಶದ ರೀತಿಯಲ್ಲಿ ನೋಡಲಿಲ್ಲ, ಮತ್ತೆ ಸಹಜ ಸ್ವರೂಪಕ್ಕೆ ಮರಳುವಿಕೆ ಈ ಪ್ರಕ್ರಿಯೆಯಲ್ಲಿ ನೋಡಿದ್ರು. ಶಿವರಾತ್ರಿಯನ್ನ ಏತಕ್ಕಾಗಿ ಆಚರಣೆ ಮಾಡ್ತಾರೆ ಅನ್ನೋ ಪ್ರಶ್ನೆ ಬರುತ್ತೆ. ಪ್ರತಿ ತಿಂಗಳಲ್ಲೂ ಮಾಸ ಶಿವರಾತ್ರಿ ಅಂತ ನಾವು ಆಚರಣೆ ಮಾಡ್ತೀವಿ. ಅಂದ್ರೆ ಕೃಷ್ಣ ಪಕ್ಷದ ಚತುರ್ದಶಿ ದಿವಸ ಆ ಮಾಸ ಶಿವರಾತ್ರಿಯನ್ನು ನಾವು ಆಚರಣೆ ಮಾಡ್ತೀವಿ. ಕೊನೆಯದಾದ ಮಾಘ ಕೃಷ್ಣ ಚತುರ್ದಶಿನ ಮಹಾಶಿವರಾತ್ರಿ ಅಂತ ನಾವು ಕರಿತೀವಿ. ಅಂದ್ರೆ ಕಾಲೋ ಜಗದ್ಭಕ್ಷಕಃ ಅನ್ನಂಗೆ ಒಂದೊಂದು ತಿಂಗಳು ಅಮಾವಾಸ್ಯೆ ಕಳೀತಾ ಇದ್ದಂಗೆ ಜಗತ್ತಿನ ಆ ಆಯುಷ್ಯ ಪ್ರಮಾಣ ಕಡಿಮೆ ಆಯಿತು. ಮತ್ತೆ ಇನ್ನೊಂದು ತಿಂಗಳು ಕಳೆದಾಗ ಇನ್ನೊಂದು ತಿಂಗಳಿನ ಆಯುಷ್ಯ ಪ್ರಮಾಣ ಕಡಿಮೆ ಆಯಿತು. ಹೀಗೆ ಒಂದು ಸಂವತ್ಸರ, ಒಂದು ವರ್ಷ ಮುಗೀತು ಅಂತ ಹೇಳಿದ್ರೆ ಜಗತ್ತಿನ ಆಯುಸ್ಸು ಕಳೀತು, ಇಷ್ಟು ಮುಗಿದೋಯ್ತು ಅಂತ. ಹೀಗೆ ಆ ಪರಮೇಶ್ವರ ಅಮಾವಾಸ್ಯೆಗೆ ಮುಂಚೆ ಬರ್ತಕ್ಕಂಥ ಚತುರ್ದಶಿ ದಿವಸ ತನ್ನ ಲೀಲೆಯನ್ನು ಪ್ರಕಟ ಮಾಡ್ತಾನೆ. ಮಹಾಶಿವರಾತ್ರಿ ದಿವಸ ಏತಕ್ಕಾಗಿ ಶಿವರಾತ್ರಿ ಆಚರಣೆ ಮಾಡ್ತಾರೆ ಅಂತ ಹೇಳಿದ್ರೆ, ಮಾಘಕೃಷ್ಣ ಚತುರ್ದಶಿಯ ದಿವಸ ಲಿಂಗೋದ್ಭವ ಆಯಿತು ಅಂತ ಪುರಾಣಗಳು ಸಾರುತ್ತೆ. ಬ್ರಹ್ಮ ಮತ್ತೆ ವಿಷ್ಣು ಇವರಿಬ್ಬರು ಸೃಷ್ಟಿಗೆ ಆದಿಮೂಲ ಚೈತನ್ಯ ಯಾವುದು ಅನ್ನೋ ಒಂದು ಜಿಜ್ಞಾಸೆಯಿಂದ ಆ ಭಗವಂತನನ್ನ ಹುಡುಕ್ತಾರೆ. ಆಗ ಜ್ವಾಲಾಲಿಂಗದ ರೂಪದಲ್ಲಿ ದರ್ಶನ ಕೊಡ್ತಾನೆ ಆ ಪರಮೇಶ್ವರ. ಹಂಸ ರೂಪದಿಂದ ಬ್ರಹ್ಮ ಈ ಲಿಂಗದ ಆದಿ ಯಾವುದು ಅಂತ ಕಂಡುಹಿಡಿಯೋದಕ್ಕೆ ಮೇಲ್ಗಡೆ ಹೋಗ್ತಾನೆ. ವರಾಹ ರೂಪದಿಂದ ವಿಷ್ಣು ಭೂಮಿಯನ್ನು ಅಗದು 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 ಪಾತಾಳ ಲೋಕಕ್ಕೆ ಹೋಗಿ ಸಪ್ತ ಪಾತಾಳಗಳನ್ನು ಭೇದಿಸಿಕೊಂಡು ಒಳಗಡೆ ಹೋಗಿ ಹೋದ್ರೂ ಸಹ ಆ ಲಿಂಗದ ಮೂಲ ಯಾವುದು ಅಂತ ಗೊತ್ತಾಗೋದಿಲ್ಲ. ಈ ಲಿಂಗೋದ್ಭವ ಆಯಿತು ಅನ್ನೋ ಕಾರಣದಿಂದ ಮಹಾಶಿವರಾತ್ರಿಯ ಆಚರಣೆಯನ್ನ ಮಾಡ್ತಾರೆ. ಇಲ್ಲಿ ಪರಮಾತ್ಮನಿಗೆ ಎರಡು ರೂಪ, ಘೋರ ಮತ್ತೆ ಶಾಂತ. ಶಿವನ ಘೋರ ರೂಪವನ್ನು ರುದ್ರ ಅಂತ ಕರೆದ್ರು, ಶಾಂತ ರೂಪವನ್ನು ಸದಾಶಿವ ಅಂತ ಕರೆದ್ರು. ಸದಾಶಿವ ನಿತ್ಯವೂ ಸ್ಥಿತಿನಲ್ಲಿದ್ದು ಅನೇಕ ಕೋಟಿ ಬ್ರಹ್ಮಾಂಡಗಳ ಪಾಲನೆಯನ್ನ ಮಾಡ್ತಾನೆ. ಆ ಸದಾಶಿವನ ರುದ್ರತತ್ವ ಪ್ರಳಯ ಕಾಲದಲ್ಲಿ ಆವಿರ್ಭಾವವಾಗಿ ಮತ್ತೆ ಎಲ್ಲವನ್ನೂ ಪರಮಾತ್ಮ ಭಾವದಲ್ಲಿ ಲಯ ಮಾಡಿಕೊಳ್ಳುತ್ತೆ. ಆದ್ರಿಂದ ಮಹಾಶಿವರಾತ್ರಿಯ ಆಚರಣೆಗೆ ಅಷ್ಟೊಂದು ಮಹತ್ವವನ್ನ ಋಷಿಗಳು ಕೊಟ್ಟಿದ್ದಾರೆ. ಏತಕ್ಕಾಗಿ ಶಿವರಾತ್ರಿ ದಿವಸ ಉಪವಾಸ ಮಾಡಬೇಕು, ಏತಕ್ಕಾಗಿ ಜಾಗರಣೆ ಮಾಡಬೇಕು, ಇದನ್ನೆಲ್ಲ ಪ್ರಶ್ನೆಗಳು ಬಿಡುತ್ತೆ ನಮ್ಮ ಮನಸ್ಸಿನಲ್ಲಿ. ಉಪವಾಸ ಅಂದ್ರೆ ಏನು? ಉಪಸಮೀಪೆ ವಸತಿ ಇತಿ ಉಪವಾಸ. ಪರಮಾತ್ಮನ ಸಮೀಪದಲ್ಲಿ ವಾಸ ಮಾಡತಕ್ಕಂಥದ್ದೇ ಉಪವಾಸ. ಅಂದ್ರೆ ಪರಮಾತ್ಮನ ಧ್ಯಾನದಲ್ಲಿ ಯಾರು ಇರ್ತಾರೆ ಅಷ್ಟು ಹೊತ್ತು ಉಪವಾಸ ಮಾಡದಷ್ಟು ಫಲ. ಉಪವಾಸದ ಅಂತರಾರ್ಥ ದೇಹ ಶೋಷಣೆ ಅಲ್ಲ. ಉಪವಾಸದ ಅಂತರಾರ್ಥ ಏನು? ಎಷ್ಟು ಹೊತ್ತು ಅವನು ಪರಮಾತ್ಮನ ಸ್ಮರಣೆಯಲ್ಲಿ ಕಾಲ ಕಳೀತಾನೆ ಅದು ಉಪವಾಸ. ಹಾಗಾದ್ರೆ ಯಾಕೆ ಋಷಿಗಳು ಈ ನಿಬಂಧನೆಯನ್ನು ಮಾಡಿದ್ರು, ಆಹಾರವನ್ನು ತಗೋಬಾರದು ಅಂತ ಹೇಳಿದ್ರೆ, ಆಹಾರ ಹೊಟ್ಟೆನಲ್ಲಿದ್ದಾಗ ಜೀರ್ಣ ಪ್ರಕ್ರಿಯೆ ಪ್ರಾರಂಭವಾಗುತ್ತೆ. ಋಷಿಗಳು ಎಷ್ಟು ಸಂವೇದನಾಶೀಲರು ಅಂದ್ರೆ, ಧ್ಯಾನ ಕಾಲದಲ್ಲಿ ನಮ್ಮ ಶರೀರದಲ್ಲಿ ಯಾವುದೇ ಪ್ರಕ್ರಿಯೆ ನಡೀಬಾರದು, ಯಾವುದೇ ಪ್ರಕ್ರಿಯೆ ನಡೆಯದೆ ಮನಸ್ಸು ಭಗವಂತನಲ್ಲಿ ಲಯವಾಗಬೇಕು ಅನ್ನೋ ದೃಷ್ಟಿಯಿಂದ ಈ ಉಪವಾಸ ನಿಯಮವನ್ನು ಇಟ್ಟರು. ಅಷ್ಟು ಸಂವೇದನಾಶೀಲಿಗಳು ಋಷಿಗಳು. ಶ್ವಾಸಗತಿ ಕೂಡ ನಡಿಬಾರದು, ಶ್ವಾಸಗತಿ ಕೂಡ ಬಹಳ ಸೂಕ್ಷ್ಮವಾಗಿ ನಡಿಬೇಕು, ದೇಹದೊಳಗೆ ಯಾವುದೇ ಚಟುವಟಿಕೆ ನಡಿಬಾರದು ಅನ್ನೋ ಉದ್ದೇಶದಿಂದ, ಆ ಧ್ಯಾನ ನಿರಾತಂಕವಾಗಿ ಸಾಗಲಿ ಅನ್ನೋ ಉದ್ದೇಶದಿಂದ ಉಪವಾಸದ ನಿಯಮವನ್ನ ಇಟ್ಟರು. ಅಷ್ಟು ಹೊತ್ತು ಮನಸ್ಸು ಏಕಾಗ್ರಚಿತ್ತವಾಗಿ ನಿಲ್ಲಬೇಕು ಅನ್ನೋ ಉದ್ದೇಶದಿಂದ. ಯಾರಿಗೆ ಉಪವಾಸದ ಬಲ ಇಲ್ಲ, ಮಾಡೋದಕ್ಕೆ ಶಕ್ತಿ ಇಲ್ಲ, ಅವರು ಸಾತ್ವಿಕವಾದ ಆಹಾರವನ್ನು ತಗೊಂಡು ಉಪವಾಸವನ್ನ ಮಾಡಿ ಧ್ಯಾನದಲ್ಲಿ ತೊಡಗಬೇಕು. ಮುಖ್ಯ ಅಂತರಾರ್ಥ ಎಷ್ಟು ಹೊತ್ತು ಅವನು ಪರಮಾತ್ಮನ ಸ್ಮರಣೆಯಲ್ಲಿ ಇರ್ತಾನೆ ಅದು ಉಪವಾಸ. ಜಾಗರಣೆ ಯಾಕೆ ಮಾಡಬೇಕು ರಾತ್ರಿ ಹೊತ್ತು? ನಾನು ಹಿಂದೆನೇ ಹೇಳಿದೆ, ಮಾಸ ಶಿವರಾತ್ರಿ ಅಂತ ಒಂದೊಂದು ತಿಂಗಳು ಕಳಿತಾ ಕಳಿತಾ ಲಯ ಅನ್ನೋದು ನಡೆಯುತ್ತೆ. ಒಂದೊಂದು ಮಾಸವನ್ನು ಭಕ್ಷಣೆ ಮಾಡ್ತಾನೆ ಆ ರುದ್ರ. ಒಂದೊಂದು ಮಾಸವನ್ನು ಭಕ್ಷಣೆ ಮಾಡ್ತಾ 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 ಇಡೀ ಸೃಷ್ಟಿಯನ್ನ ಮತ್ತೆ ತನ್ನಲ್ಲಿ ಲಯ ಮಾಡಿಕೊಳ್ಳುವಂತ ಒಂದು ಅಮೋಘವಾದ ಪ್ರಕ್ರಿಯೆ. ಆ ಪ್ರಕ್ರಿಯೆಯನ್ನು ನೀನು ಕೂತ್ಕೊಂಡು ನೋಡು ರಾತ್ರಿ ಹೊತ್ತು, ನಿನ್ನ ಹಳೆಯ ಭಾವನೆಗಳು ಹೇಗೆ ನಶಿಸಿ ಹೋಗುತ್ತೆ, ಹಳೆಯ ನೆನಪುಗಳು, ಹಳೆಯ ಸಂಸ್ಕಾರಗಳು, ಹಳೆಯ ಪಾಪಕರ್ಮಗಳು, ಇದನ್ನೆಲ್ಲ ಹೇಗೆ ಆ ರುದ್ರ ಲಯ ಮಾಡ್ತಾನೆ, ಆ ಪ್ರಾಸೆಸ್ನ ನೋಡಬೇಕು ನೀನು. ನೋಡಬೇಕು ಅಂದ್ರೆ ಆಗ ರಾತ್ರಿನಲ್ಲಿ ಧ್ಯಾನದಲ್ಲಿ ಕೂತ್ಕೋಬೇಕು ನೀನು. ಕೂತ್ಕೊಂಡಾಗ ನಿನ್ನ ಶರೀರದಲ್ಲಿ ಪ್ರತಿ ರಾತ್ರಿ ಆ ರುದ್ರ ತಾಂಡವ ನಡೆಯುತ್ತೆ. ಪ್ರತಿಯೊಬ್ಬರ ಶರೀರದಲ್ಲೂ ಶಿವರಾತ್ರಿ ನಡೆಯುತ್ತೆ. ಹೇಗೆ ಕೃಷ್ಣ ಪಕ್ಷದ ಚತುರ್ದಶಿ ದಿವಸ ಆ ಒಂದು ತಿಂಗಳು ಆ ಜೀವಿ ಮಾಡಿರ್ತಕ್ಕಂಥ ಪಾಪಕರ್ಮಗಳಿರಬಹುದು, ಹಳೆಯ ನೆನಪುಗಳಿರಬಹುದು, ಹಳೆಯ ಭಾವನೆಗಳಿರಬಹುದು, ಹಳೆಯ ಸಂಸ್ಕಾರಗಳು, ಇವೆಲ್ಲ ಲಯ ಆಗುತ್ತೆ. ಅಮಾವಾಸ್ಯೆ ದಾಟಿದ ತಕ್ಷಣ ಇನ್ನೊಂದು ತಿಂಗಳು ಪ್ರಾರಂಭವಾದಾಗ ಉಲ್ಲಾಸದಿಂದ ಜೀವಿ ಮತ್ತೊಂದು ಆಯಾಮಕ್ಕೆ ಕಾಲಿಡ್ತಾನೆ. ಅದು ಹೇಗೆ ನಡೆಯುತ್ತೆ, ಆ ಪ್ರಾಸೆಸ್ನ ನೀನು ತಿಳ್ಕೋ ಅನ್ನೋ ಕಾರಣದಿಂದ ಜಾಗರಣೆ ಮಾಡೋದು. ಅಂದ್ರೆ ಒಂದು ವರ್ಷದ ಕಾಲ ನೀನು ಏನೇನು ಮಾಡಿದ್ಯಾ, ಅದನ್ನೆಲ್ಲ ಆತ್ಮಶೋಧನೆ ಮಾಡ್ಕೋ. ಆ ರುದ್ರ ನಿನ್ನ ಶರೀರದಲ್ಲಿ ಯಾವ ರೀತಿ ತಾಂಡವ ಮಾಡಿ ನಿನ್ನ ಎಲ್ಲ ಕರ್ಮಗಳನ್ನು ವಿನಾಶ ಮಾಡ್ತಾನೆ, ಅದನ್ನು ಕೂತ್ಕೊಂಡು ನೀನು ನೋಡು, ಆ ಆನಂದವನ್ನು ಅನುಭವಿಸು ಅನ್ನೋದಕ್ಕೋಸ್ಕರ ಜಾಗರಣೆ ಮಾಡೋದು. ಜಾಗರಣೆ ಅಂದರೆ ಜಾಗೃತನಾಗಿರೋದು ಅಂತ. ಆ ರಾತ್ರಿ ಕಾಮಕ್ರೋಧಾದಿ ಅರಿಷಡ್ವರ್ಗಗಳು ನಮ್ಮ ಮನಸ್ಸಿನಲ್ಲಿ ಬರದೇ ಇರೋ ಹಾಗೆ ಜಾಗೃತನಾಗು, ಕೆಟ್ಟ ಭಾವನೆಗಳು ಮನಸ್ಸಿನಲ್ಲಿ ಬರದೇ ಇರೋ ಹಾಗೆ ಜಾಗೃತನಾಗು. ಆ ರುದ್ರ ತಾಂಡವವನ್ನು, ಶಿವತಾಂಡವವನ್ನು ಅಂತರಂಗದಲ್ಲಿ ನೀನು ಕೂತ್ಕೊಂಡು ನೋಡು ಅನ್ನೋದಕ್ಕೋಸ್ಕರ ಆ ಜಾಗರಣೆ. ಯಾರು ಧ್ಯಾನ ಯೋಗವನ್ನು ಅಭ್ಯಾಸ ಮಾಡ್ತಾರೆ ಅವರಿಗೆ ಅತ್ಯುತ್ತಮವಾದ ಕಾಲ ಶಿವರಾತ್ರಿಯ ರಾತ್ರಿ ಧ್ಯಾನ. ರಾತ್ರಿ ಧ್ಯಾನ ಮಾಡಿದಾಗ ನಮಗಿದೆಲ್ಲ ಅರ್ಥ ಆಗುತ್ತೆ. ಇಡೀ ವಿಶ್ವವನ್ನು ಯಾವ ರೀತಿ ಮತ್ತೆ ಲಯ ಮಾಡ್ಕೊಳ್ತಿದ್ದಾನೆ ರುದ್ರ, ತನ್ನಲ್ಲಿ ತಾನು ಲಯ ಮಾಡ್ಕೊಳ್ತಿದ್ದಾನೆ ಅನ್ನೋದನ್ನ ನೋಡಬೇಕಾದ್ರೆ, ಆ ಪ್ರಕ್ರಿಯೆಯನ್ನು ನೋಡಬೇಕಾದ್ರೆ ಧ್ಯಾನ ಮಾಡಬೇಕು. ಅದೇ ರೀತಿ ನಮ್ಮ ಶರೀರದಲ್ಲಿ ನಮ್ಮನ್ನು ನಾವೇ ಲಯ ಮಾಡ್ಕೊಳ್ತಾ ಇದೀವಿ ಪ್ರತಿ ವರ್ಷ. ಮತ್ತೆ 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 ನಮ್ಮ ಮೂಲ ಸ್ವರೂಪವಾದ ಭಗವಂತನ ಸ್ಥಿತಿಗೆ ನಾವು ಹೋಗ್ತಿದ್ದೀವಿ. ನಮ್ಗೆ ಗೊತ್ತಿಲ್ಲ ಅದು. ನಮಗೆ ಗೊತ್ತಿಲ್ಲದಿರೇ ನಮ್ಮ ಶರೀರದಲ್ಲಿ ಎಷ್ಟೋ ಕ್ರಿಯೆಗಳು ನಡೀತಿದೆ. ಅದನ್ನೆಲ್ಲ ಕೂತ್ಕೊಂಡು ನೀನು ನೋಡಪ್ಪ ಅನ್ನೋ ಒಂದು ಉದ್ದೇಶದಿಂದ ಈ ಮಹಾಶಿವರಾತ್ರಿಯ ಜಾಗರಣೆಯನ್ನ ಮಾಡಿದ್ರು. ಅನುಕ್ಷಣ ನಮ್ಮ ಶರೀರದಲ್ಲಿ ಅಸಂಖ್ಯಾತವಾದ ಜೀವಕೋಶಗಳು ನಶಿಸಿ ಹೊಸ ಭಾವನೆಗೆ ದಾರಿ ಮಾಡಿಕೊಡುತ್ತೆ. ಅದೇ ಲಯ. ಆಕಾಶಾದ್ ವಾಯು, ಪರಮಾತ್ಮನಿಂದ ಆಕಾಶ ಉದ್ಭವ ಆಯಿತು, ಆಕಾಶದಿಂದ ವಾಯು ಉದ್ಭವ ಆಯಿತು. ವಾಯೋರಗ್ನಿ, ವಾಯುವಿಂದ ಅಗ್ನಿ, ಅಗ್ನೇರಾಪಹ, ಅಗ್ನಿಯಿಂದ ನೀರು, ಅಭ್ಯಃ ಪೃಥ್ವಿ, ನೀರಿನಿಂದ ಭೂಮಿ, ಪೃಥಿವ್ಯಾ ಓಷಧಯ, ಭೂಮಿಯಿಂದ ಸಸ್ಯಗಳು, ಜೀವಸಂಕುಲ, ಇವೆಲ್ಲ ಉತ್ಪನ್ನ ಆಯಿತು. ಲಯ ಅಂತ ಹೇಳಿದ್ರೆ ಮತ್ತೆ ರಿವರ್ಸ್ ಬಯಾಸ್, ಇವೆಲ್ಲ ಮತ್ತೆ ಒಂದರಲ್ಲೊಂದು ಒಂದರಲ್ಲೊಂದು ಸೇರ್ಕೊಂಡು ಸೇರ್ಕೊಂಡು ತಮ್ಮ ಮೂಲ ಸ್ವರೂಪವಾದ ಪರಮಾತ್ಮ ಸ್ವರೂಪಕ್ಕೆ ಮರಳುವಂತ ಒಂದು ಪ್ರಕ್ರಿಯೆಯೇ ಮಹಾಶಿವರಾತ್ರಿ. ಈ ಶಿವರಾತ್ರಿಯ ದಿವಸ ಲಿಂಗಾರ್ಚನೆಯನ್ನು ಮಾಡಬೇಕು. ಲಿಂಗ ಅಂದ್ರೆ ಏನು? ಏತಕ್ಕೋಸ್ಕರ ಲಿಂಗದ ರೂಪದಿಂದ ಪರಮಾತ್ಮನನ್ನು ನಾವು ಪೂಜೆ ಮಾಡ್ತೀವಿ? ಲಿಂಗ ಅಂದ್ರೆ ಐಕಾನ್ ಅಂತ, ಒಂದು ಗುರುತು. ಇಡೀ ವಿಶ್ವ, ಅನಂತವಾದ ವಿಶ್ವ ಅದು ಲಿಂಗಾಕಾರದಲ್ಲಿದೆ. ಅನಂತ ಸೃಷ್ಟಿ ಮತ್ತೆ ಲಿಂಗದ ಒಳಗನೆ ಸೇರ್ಕೊಳ್ಳುತ್ತೆ. ವಿಕಾಸ ಆಗಿರ್ತಕ್ಕಂಥ ಈ ಸೃಷ್ಟಿ ಏನಿದೆ ಲಿಂಗ ರೂಪದಲ್ಲೇ ಕಾಣಿಸ್ತಿದೆ, ಮತ್ತೆ ಆ ಲಿಂಗ ರೂಪದಲ್ಲೇ ಮರಳಿ ಹೋಗಿ ಸೇರ್ಕೊಳ್ಳುತ್ತೆ. ಅನಂತ ಕೋಟಿ ಬ್ರಹ್ಮಾಂಡಗಳನ್ನ ಲಿಂಗ ರೂಪದಲ್ಲಿ ಭಾವನೆ ಮಾಡಿ ನಾವು ಪೂಜೆ ಮಾಡ್ತೀವಿ. ಅಂದ್ರೆ ಇಲ್ಲಿ ನಮ್ಮ ಉಪಾಸನೆ ಇಡೀ ವಿಶ್ವಕ್ಕೆ ಸಲ್ಲುತ್ತೆ. ಒಂದು ಲಿಂಗವನ್ನು ಪೂಜೆ ಮಾಡೋದ್ರಿಂದ ಅವನು ಕೇವಲ ಲಿಂಗವನ್ನ ಪೂಜೆ ಮಾಡ್ತಿಲ್ಲ, ಅವನ ಮನಸ್ಸಿನಲ್ಲಿ ಒಂದು ಭಾವನೆ ಜಾಗೃತ ಆಗುತ್ತೆ. ನಾನು ಅನಂತ ಕೋಟಿ ಬ್ರಹ್ಮಾಂಡಗಳನ್ನ ಉಪಾಸನೆ ಮಾಡ್ತಿದ್ದೀನಿ ಅನ್ನೋ ಭಾವನೆ ಅವನಲ್ಲಿ ಜಾಗೃತ ಆಗಿ ವಿಶ್ವಾತ್ಮನಾಗ್ತಾನ ಅವನು. ವಿಶ್ವಾತ್ಮದ ಪರಿಕಲ್ಪನೆ ಅವನ ಮನಸ್ಸಿನಲ್ಲಿ ಮೂಡಿ, ನಾನು ಈ ದೇಹ ಅನ್ನೋ ಒಂದು ಸಂಕುಚಿತ ಭಾವನೆ ನಾಶ ಆಗಿ ನಾನು ವಿಶ್ವಾತ್ಮ, ನಾನು ಎಲ್ಲೆಲ್ಲೂ ಇದ್ದೀನಿ ಅನ್ನೋ ಭಾವನೆ ಅವನಲ್ಲಿ ಜಾಗೃತ ಆಗಬೇಕು ಅಂದ್ರೆ ಲಿಂಗ ಪೂಜೆಯನ್ನು ಮಾಡಬೇಕು.
ಲಿಂಗ ಅಂತ ಹೇಳಿದ್ರೆ ನಾನು ಮೊದಲೇ ಹೇಳಿದೆ, ಒಂದು ಗುರುತು, ಐಕಾನ್. ಲಿಂಗ ಅಂತ ಹೇಳಿದ್ರೆ ಪರಿಪೂರ್ಣತೆಯ ಚಿಹ್ನೆ, ಪರಿಪೂರ್ಣತೆ, ಇಡೀ ವಿಶ್ವದ ಪರಿಪೂರ್ಣತೆನೇ ಆ ಲಿಂಗ. ಲಿಂಗ ಅಂತ ಹೇಳಿದ್ರೆ ಏಕಮೇವ ಅದ್ವಿತೀಯವಾದ ವಸ್ತು, ಎರಡಿಲ್ಲ ಅಲ್ಲಿ, ಒಂದೇ ಇರೋದು, ಒಂದೇ ವಸ್ತು, ಎರಡು ಅನ್ನೋದು ಇಲ್ವೇ ಇಲ್ಲ, ಎಕ್ಸಿಸ್ಟೆನ್ಸ್ ಅಲ್ಲೇ ಇಲ್ಲ, ಅಸ್ತಿತ್ವದಲ್ಲೇ ಇಲ್ಲ, ಇರೋದು ಒಂದೇ ಭಗವಂತ. ಈ ನಾಮರೂಪವಾದ ಭೇದಗಳೇನಿದೆ ಇವೆಲ್ಲ ಮಾಯೆಯಿಂದ ಉಂಟಾಗಿರೋದು ಅನ್ನೋ ಭಾವನೆ ಬರಬೇಕು ಅಂತ ಹೇಳಿದ್ರೆ ಲಿಂಗ ಪೂಜೆಯನ್ನ ಮಾಡಬೇಕು. ಲಿಂಗದ ನಿಜವಾದ ಅರ್ಚನೆಯ ತಾತ್ಪರ್ಯ ಇದೆ. ಅಂದ್ರೆ ಏನೋ, ಎರಡು ವಸ್ತು ಇಲ್ಲ, ಇರೋದು ಒಂದೇ ವಸ್ತು, ಅದ್ವೈತ. ಆ ಅದ್ವೈತದ ಭಾವನೆ ಬರೋದಕ್ಕೆ ಲಿಂಗ ರೂಪವನ್ನ ಮನಸ್ಸಿನಲ್ಲಿ ಧ್ಯಾನ ಮಾಡಬೇಕು, ಅದನ್ನ ಅರ್ಚನೆ ಮಾಡಬೇಕು. ಅದನ್ನ ಅರ್ಚನೆ ಮಾಡಿದ್ರೆ ಆ ಪರಮೇಶ್ವರನ ಅನುಗ್ರಹ ಆಗತ್ತೆ ಅಂತ. ಇದು ಮಹಾಶಿವರಾತ್ರಿಯ ಅಂತರಾರ್ಥ. ಹರಿ ಓಂ ಸ್ವಸ್ತಿ.